3, 2, 1.
ಎಲ್ಲರಿಗೂ ಮುಂಜಾನೆ ಶುಭೋದಯ. ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಮತ್ತು ಪ್ರಮುಖ ಪುಸ್ತಕಗಳು ಮತ್ತು ಅವರು ಬರೆದಂತಹ ವರ್ಷ ಸಹಿತ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲನೇದಾಗಿ ಇಲ್ಲಿ ವಿತ್ ಟ್ರಿಕ್ ನನ್ನ ಕೂಡ ನಾವು ಏನು ಮಾಡೋಣ ಅಂದರೆ ತಿಳ್ಕೊತ ಹೋಗೋಣ. Okay, let's start video. So ಮೊದಲನೇದಾಗಿ ಕುವೆಂಪು ಅವರು ಒಂದು ಕಾಡಿನಲ್ಲಿ ಏನಪ್ಪ ಅಂದ್ರೆ ಶ್ರೀರಾಮಾಯಣ ದರ್ಶನ ಏನು ಮಾಡ್ತಾರೆ ಅಂದರೆ ಓದುತ್ತಾ ಕುಳಿತಿದ್ದರು 1967. ಸೊ ಇದನ್ನು ಹೇಗೆ ನೆನ್ಪಿಟ್ಕೋದಪ್ಪ ಅಂದರೆ ಇಲ್ಲಿ ನೀವು ನೋಡ್ಬೋದು, ಇದು 1967. ಸೊ 6 ಆದಮೇಲೆ ಏನಾಗುತ್ತೆ, 7 ಬರುತ್ತೆ. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಳಿ, 6 ಆದಮೇಲೆ 7. ಅದೇ ರೀತಿ ಅದೇ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ದ.ರಾ. ಬೇಂದ್ರೆಯವರು ಏನು ಮಾಡ್ತಾರಪ್ಪ ಅಂದರೆ 4 ತಂತಿಯನ್ನು ವೀಣೆಯನ್ನು ನುಡಿಸುತ್ತಿರುತ್ತಾರೆ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಇಲ್ಲಿ 7 ಇದೆ, ಹ್ಯಾಸ್ it is 7 ಬರೀರಿ. ಆಮೇಲೆ ನೆಕ್ಸ್ಟು ಇಲ್ಲಿ ನೋಡಿ 73, ಇಲ್ಲಿ 83. ಹ್ಯಾಸ್ it is ಇದೇ 7ಅನ್ನು ಇಲ್ಲಿ ಕ್ಯಾರಿ ಮಾಡಿ 7 7 ಆಗುತ್ತೆ. ಏನು ಮಾಡ್ಬೋದು ಅಂದರೆ ನಂತರ ಏನಾಗುತ್ತೆ ಅಂದರೆ ಶಿವರಾಮ್ ಕಾರಂತರವರು ಅಂದರೆ ಶಿವರಾಮ್ರವರು ತಮ್ಮ ಅಜ್ಜಿಯ ಕಥೆಯನ್ನು ಕನಸುಗಳನ್ನು ಹೇಳ್ತಾಯಿದ್ರು ಅಂತ ಹೇಳ್ಬೋದು. ಅಜ್ಜಿಯ ಮುಕ್ಕಜ್ಜಿ ಕನಸುಗಳನ್ನು ಅಜ್ಜಿಯ ಕನಸುಗಳು ಅವರು ಕೇಳ್ತಾಯಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಅಲ್ಲೇ ಆ ಊರಿನಲ್ಲೇ ಇದ್ದ ಮಾಸ್ತಿಯವರು ಚಿಕ್ಕ ರಾಜೇಂದ್ರ ರವರ ಏನು ಮಾಡ್ತಾಯಿದ್ರು ಅಂದರೆ ಕಥೆಯನ್ನು ಬರಿತಾಯಿದ್ರು. ನೋಡಿ ಇಲ್ಲಿ ನೆನ್ಪಿಟ್ಕೊಳ್ಳಿ, ಇದು 6 7 ಆಗುತ್ತೆ, ಇಲ್ಲಿ 73 ಇದೆ. ನೆಕ್ಸ್ಟ್ 7 7 ಅಂತ ಬರೀರಿ. ನೆಕ್ಸ್ಟ್ ಇದೇ 10 ಪ್ಲಸ್ ಆ್ಯಡ್ ಮಾಡಿದರೆ ನಿಮಗೂ ಏನಾಗುತ್ತೆಪ್ಪ ಅಂದರೆ 1983 ಸಿಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಅದೇ ರೀತಿ ಸಮುದ್ರ ತೀರದಲ್ಲಪ್ಪ ಅಂದರೆ ವಿಕೃ ಗೋಕಾಕರವರು ಭಾರತ ಸಿಂಧು ರಶ್ಮಿ ಎಂಬ ಪದ್ಯವನ್ನು ಹಾಡುತ್ತಿದ್ದರು 1990ರಲ್ಲಿ. ಇಲ್ಲಿಗೆ ಮುಗೀತು. ಅದಾದಮೇಲೆ UGC ಅಂತ ನೆನ್ಪಿಟ್ಕೊಂಡ್ಬಿಡಿ. ಇವೆಲ್ಲವನ್ನು UGC ಸಮಗ್ರ ಸಾಹಿತ್ಯಕ್ಕೆ ಅರ್ಪಣೆಯನ್ನು ಮಾಡಿದರು. ಸೊ you ಅಂದರೆ UR ಮೂರ್ತಿ ಸಮಗ್ರ ಸಾಹಿತ್ಯ. ಇಲ್ಲಿಯೂ ಕೂಡ ನೀವು ನೋಡ್ಬೋದು, ಇಲ್ಲಿ 4 ಪ್ಲಸ್ ಆ್ಯಡ್ ಮಾಡಿದರೆ UR ಅನರ್ತ್ಯ ಮೂರ್ತಿಯವರ ಒಂದು ಏರ್ ಬರುತ್ತೆ. ಅದೇ ರೀತಿ ಇಲ್ಲಿಯೂ ಕೂಡ 4 ಪ್ಲಸ್ ಮಾಡಿದರೆ ಏನಾಗುತ್ತೆಪ್ಪ ಅಂದ್ರೆ ಸೇಮ್ ಗಿರೀಶ್ ಕಾರ್ನಾಡ್ ಬರೆದಂತಹ ಸಾಹಿತ್ಯ, ಸಮಗ್ರ ಸಾಹಿತ್ಯ, ಅದಕ್ಕೆ 1998ರಲ್ಲಿ. ಅದೇ ರೀತಿ +2. ಸೊ ಇಲ್ಲಿ ಮಾಡಿದರೆ 2010ರಲ್ಲಿ ಚಂದ್ರಶೇಖರ್ ಕಂಬಾರ್. ಒಟ್ಟು 8 ಜ್ಞಾನ ಪ್ರಶಸ್ತಿಗಳನ್ನು ಪಡೆಯಲಾಗಿದೆ ಅಂತ ಹೇಳ್ಬೋದು. ಇದು ಎಕ್ಸಾಮ್ ಪರ್ಪಸ್ ಆಗಿ ಇಂಪಾರ್ಟೆಂಟ್ ಆಗಿದೆ. ಅದೇ ರೀತಿ UR ಅನಂತಮೂರ್ತಿಯವರು ಬರೆದಂತಹ ಸಂಸ್ಕಾರ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಪುಸ್ತಕ. ಅದೇ ರೀತಿ ಗಿರೀಶ್ ಕಾರ್ನಾಡ್ ತುಘಲಕ್ ಅಂತ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ಸೊ ಇದನ್ನು ನೀವು ಎಕ್ಸಾಮ್ ಪರ್ಪಸ್ಗಾಗಿ ನೆನ್ಪಿಡಬೇಕಾಗ್ತದೆ. ಸೊ ಕ್ವಿಕ್ ರಿವಿಷನ್ ಆಗಿ ನೋಡೋಣ. ಮೊದಲನೇದಾಗಿ 6 7 ಅಂತ ಬರ್ಕೊಳ್ರಿ. ಆಮೇಲೆ ಇದೇ 73 ಬರ್ಕೊಳ್ರಿ. ಇದಾದಮೇಲೆ 73 ಆದಮೇಲೆ ಎರಡು ಸಲ 7 7 ಬರ್ಕೊರಿ. ಇದಾದಮೇಲೆ ಇದನ್ನೇ ರಿಪೀಟ್ 10 ಪ್ಲಸ್ ಆ್ಯಡ್ ಮಾಡಿದರೆ 83 ಬಂತು. 83 ಬಂದಮೇಲೆ 90 ಬರುತ್ತೆ. ಇದಕ್ಕೆ 4 ಪ್ಲಸ್ ಮಾಡಿದರೆ 94, ಮತ್ತು ಇದಕ್ಕೆ 4 ಪ್ಲಸ್ ಮಾಡಿ 98. ಆಮೇಲೆ ಇದಕ್ಕೆ ಮತ್ತೆ ನೀವೇನಾದರೂ 2 ಪ್ಲಸ್ ಮಾಡಿದರೆ 2010. ಅದನ್ನು ಪ್ರದಾನ ಮಾಡಿದರೆ 2011ರಲ್ಲಿ. ಸೊ ಇದನ್ನು ನೆನ್ಪಿಟ್ಕೊಳ್ಳುವಂಥ ಒಂದು ವಿಧಾನ.